ಮನುಷ್ಯ ಮನಸ್ಸು ಸ್ವಚ್ಛಿತ್ತಂದ್ರೆ ದೇವರ ಮೆಚ್ಚತಾನ, ಜನ ಮೆಚ್ಚಂಗಿಲ್ಲ. ಏನು ಜನ ಮೆಚ್ಚಲಿ ಬೇಕಾರೆ ಬಿಡ್ಲಿ, ಯಾವತ್ತೂ ಜನ ಒಳ್ಳೇದಕ್ಕೆ ಮೆಚ್ಚಂಗಿಲ್ಲ, ಇದು ಪಕ್ಕ, ಯಾವ ಊರಾಗಾದ್ರು. ಆದ್ರ ಮ್ಯಾಗ ಒಬ್ಬ ಕುಂತಾನ, ಮ್ಯಾಗ ಒಬ್ಬ ಕುಂತಾನ, ಅವ ತಕ್ಕಡಿ ಹಿಡ್ಕೊಂಡನ ಕೂತಾನ. ಆದ್ರ ಅವನ್ ತಕ್ಕಡಿ ದೋ ನಂಬರ್ ಇಲ್ಲ. ನಮ್ಮ ಊರನು ಎಲ್ಲ ತಕ್ಕಡಿ ದೋ ನಂಬರ್ ಅದಾವ. ಆದ್ರ ಪರಮಾತ್ಮ ಹಿಡ್ಕೊಂಡು ಕೂತದ ತಕ್ಕಡಿ ಏನದಲ್ಲ, ಅದ್ರಾಗ ಒಟ್ಟ ಒಂದಿಟ್ಟು ದೋ ನಂಬರ್ ಇಲ್ಲ. ಅಂತಂದ್ರ ಅವ ಹೆಂಗ ಬೆಳೆದಾನಲ್ಲ, ನಮ್ಮೂರಾಗ ಅವ ಹೆಂಗ ಬೆಳೆದಲ್ಲ, ಎರಡು ಮಜಲ್ ಮನಿ ಕಟ್ಟ್ಯಾನ, 50 ಲಾಖ ರೂಪಾಯಿ ಕಾರ್ಗಡೆ ತಂದಾನ. ನಾವು ದುಡಿಯೋನು, ಚಟ ಮಾಡೋದು ಬಿಡೋನು, ಚಲೋ ದುಡಿಯೋನು. ದುಡ್ದವ ಎರಡು ಮಜಲ್ ಕಟ್ಟ್ಯಾನಂದ್ರ ನಾವು ಮೂರು ಮಜಲ್ ಕಟ್ಟೋನು. ಅವ 50 ಲಕ್ಷದ ಕಾರ್ ತಂದಾನಂದ್ರ ನಾವು 1 ಕೋಟಿ ರೂಪಾಯಿದ ಕಾರ್ ತರೋಣ ಅಂತ ತಿಳ್ಕೊಂಡು ಚಾಲೆಂಜ್ ಮಾಡಿ ಅವನಕ್ಕಿಂತ ದೊಡ್ಡವರಾಗ್ರಿ. ಅವನು ತುಳಿಬೇಕಂತ ಪ್ರಯತ್ನ ಮಾಡಬೇಡ್ರಿ, ಅವನು ತುಳಿಬೇಕಂತ ಪ್ರಯತ್ನ ಮಾಡಬೇಡ್ರಿ.